ಎರಡು ಸಾವಿರದ ಇಪ್ಪತ್ತೈದು ಜನವರಿ ಇಪ್ಪತ್ತೆಂಟು ಮಂಗಳವಾರದ minivlog ಇದು. ಎಂದಿನಂತೆ ಬೆಳಗಿನ ಕ್ಲೀನಿಂಗ್ ಕೆಲಸ ಎಲ್ಲ ಮುಗಿಸ್ಕೊಂಡು ಪೂಜೆ ಕೂಡ ಮುಗ್ದಿದೆ. ಇವತ್ತು ನಾಲ್ಕು ಗಂಟೆಗೆ ನಾನು ಎದ್ದಿದ್ದೆ. ಹಾಗೆ ಪೂಜೆ ಎಲ್ಲ ಮುಗೀತು. ಇವತ್ತು ಮಂಗಳವಾರ ಆಗಿರೋದ್ರಿಂದ ತಾಯಿಗೆ ಕೂಡ ತುಪ್ಪ ದೀಪ ಹಚ್ಚಿ ರಾಯರ ಪೂಜೆ ಕೂಡ ಮಾಡ್ಕೊಂಡಿದ್ದೀನಿ. ಹಾಗೆ ಇವತ್ತು ತಿಂಡಿಗೆ ಟೊಮೆಟೊ ಬಾತು ಮತ್ತು ಈರುಳ್ಳಿ ಪಕೋಡ ಮಾಡ್ತಾ ಇದ್ದೀನಿ. ಯಾರೋ ಒಬ್ರು ಕೇಳಿದರು, ನೀವು ನಾನ್ ವೆಜ್ ಏನೋ ಮಾಡೋದಿಲ್ವಲ್ಲ ಅಂತ ಹೇಳಿ. ಹೌದು, ನಾವು ನಾನ್ ವೆಜ್ ಏನು ಮನೆಯಲ್ಲಿ ಮಾಡೋದಿಲ್ಲ. ಅಂದರೆ ನಮ್ಮ ಮನೇಲಿ ದೇವಸ್ಥಾನ ಇದೆ, ನಾವೇ ಕೂಡ ಅದನ್ನು ನಡೆಸ್ತಾ ಇರೋದು. ಹಾಗಾಗಿ ಮನೆಯಲ್ಲಿ ನಾನ್ ವೆಜ್ ಮಾಡೋದಿಲ್ಲ. ಇನ್ನು ತಿನ್ನೋ ವಿಚಾರ ಬಂತು ಅಂದರೆ ನಾನು ಪ್ಯೂರ್ ವೆಜಿಟೇರಿಯನ್, ನಾನೇನು ಮಾಂಸಾಹಾರ ತಿನ್ನೋದಿಲ್ಲ. ಇನ್ನು ಮನೇಲಿ ಉಳಿದೋರೆಲ್ಲ ತಿಂತಾರೆ, ಹೊರಗಡೆ ಹೋದಾಗ ಮಾತ್ರ ತಿಂತಾರೆ. ಹಾಗಾಗಿ ನಾನು ನಾನ್ ವೆಜ್ ರೆಸಿಪಿ ಯಾವುದು ಶೇರ್ ಮಾಡ್ಕೊಳ್ಳೋಕ್ಕೆ ಆಗೋದಿಲ್ಲ, ನಾನು ಮಾಡೋಕ್ಕಾಗಲ್ಲ. ಇನ್ನು ಎಂದಿನಂತೆ ಹಸನೆಲ್ಲ ಮೇಯಿಸ್ಕೊಂಡು ಬರ್ತಾ ಇದ್ದೀನಿ. ಅದಕ್ಕೆ ನೀರು ಕುಡಿಸೋದು ಅದು ಇದು ಅಂತ ಹೇಳಿ ಮನೇಲಿ ಅಡುಗೆ ಕೆಲಸ ಕೂಡ ಮಾಡ್ಕೋತಾ ಇದ್ದೀನಿ. ಇವತ್ತು ಸೊಪ್ಪಿನ ಸಾಂಬಾರು ಮಾಡ್ತಾ ಇದ್ದೀನಿ. ಇದೇನು ದಿನ ಸೊಪ್ಪಿನ ಸಾಂಬಾರು ಅಂತ ಕೇಳಬೇಡಿ, ಯಾಕಂದರೆ ಈ ಸೊಪ್ಪಿನ ಸಾಂಬಾರಲ್ಲಿ ಬೇರೆ ಬೇರೆ ರೀತಿದು ಮಾಡೋಕ್ಕಾಗತ್ತೆ. ಒಂದೊಂದು ದಿನ ನಾನು ಒಂದೊಂದು ರೀತಿದು ಮಾಡ್ತಾ ಇದ್ದೀನಿ, ತುಂಬ ಚೆನ್ನಾಗಿರುತ್ತೆ. ಸೊಪ್ಪು ಮತ್ತು ಜಾಸ್ತಿ ದಿನ ಉಳಿಯೋದಿಲ್ಲ ಅಲ್ವಾ, ಹಾಗಾಗಿ ಬೇಗ ಬೇಗ ಅದನ್ನು ಖಾಲಿ ಮಾಡ್ತಾ ಇದ್ದೀನಿ. ಹಾಗೆ ನಾಳೆ ಏನು ಅಡುಗೆ ಮಾಡಬೇಕು, ತಿಂಡಿ ಮಾಡಬೇಕು ಅನ್ನೋದನ್ನು ಇವಾಗಲೇ ರೆಡಿ ಮಾಡ್ಕೋತಾ ಇದ್ದೀನಿ.